ಮೈಸೂರು ನಗರದಲ್ಲಿ ಆಗಿರುವ ದಾರುಣ ಅಮಾನವೀಯ ಪೈಶಾಚಿಕ ಕೃತ್ಯವನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಆ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಒದಗಿಸಬೇಕು ಮತ್ತು ಜನಸಾಮಾನ್ಯರಿಗೆ ಸರ್ಕಾರ ಸೂಕ್ತ ರಕ್ಷಣೆ ಒದಗಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರಕ್ಕೆ ಪದ್ಮಜ ಪಾಟೀಲ್ ಆಗ್ರಹಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೈಸೂರು ನಗರದಲ್ಲಿ ಕಲಬುರಗಿ ಮೂಲದ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿದ್ದು, ಇದನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಮತ್ತು ಅತ್ಯಾಚಾರ ಮಾಡಿದ ಆರೋಪಿಯನ್ನು ಗಲ್ಲಿಗೆ ಏರಿಸಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು. ಜಿಲ್ಲಾಡಳಿತ ಮತ್ತು ಸರ್ಕಾರ ಸಂತ್ರಸ್ತ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಎಂದು ಒತ್ತಾಯ ಮಾಡಿದರು.
ಕೂಡಲೇ ಸ್ಪಂದನೆ ಮಾಡಬೇಕಾಗಿತ್ತು. ಈ ಘಟನೆ ಆಗಿ ಹತ್ತದ್ನೈದು ದಿವಸ ಆದರೂ ಕೂಡ ಯಾವುದೇ ಥರ ಮಹಿಳಾ ಆಯೋಗ ಇವ್ರಿಗೆ ಸ್ಪಂದನೆಯನ್ನು ಮಾಡಿಲ್ಲ, ಕುಟುಂಬಕ್ಕೆ ಸಹಾಯವನ್ನು ಮಾಡಿಲ್ಲ, ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿಲ್ಲ. ಅಂದರೆ ಬಡ್ರ ಜೀವನ ಬೀದಿ ಮೇಲೇನೋ, ಅವ್ರ ಮಕ್ಕಳಿಗೆ ಕೊಲೆ ಆದರೆ ಯಾವುದೇ ಥರದ್ದು ರಕ್ಷಣೆ ಇಲ್ಲ ಏನೋ ಅನ್ನಂಗೆ ಆಗ್ಬಿಟ್ಟಿದೆ. ಹೆಣ್ಮಕ್ಳ ಪಾಳು ತಮ್ಗೆಲ್ಲರಿಗೂ ಗೊತ್ತಿದೆ, ದಿನಕ್ಕೊಂದು ಅತ್ಯಾಚಾರ, ದಿನಕ್ಕೊಂದು ಪ್ರಕರಣ. ಧರ್ಮಸ್ಥಳ ನೋಡಿದೆವು, ಆ ಜೇವರ್ಗಿ ನೋಡಿದೆವು, ಆಳಂದ್ ನೋಡಿದೆವು. ಅಂದರೆ ಬಡ್ರ ಜೀವನ ಏನಿದು? ಇಂಥದ್ದಕ್ಕೆ ಯಾರೇ ಯಾಕೆ ಇವರು ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಮಾತಾಡ್ತಾ ಇಲ್ಲ? ಅಲ್ಲಿನ ಜಿಲ್ಲಾಧಿಕಾರಿಗಳು ಯಾಕೆ ಮಾತಾಡ್ತಾ ಇಲ್ಲ? ಅಲ್ಲಿನ ಉಸ್ತುವಾರಿ ಸಚಿವರು ಯಾಕೆ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ? ಅವರು ಅಲ್ಲಿ ಕಳ್ಕೊಂಡು ಬಂದು ಗುಲ್ಬರ್ಗಕ್ಕೆ ಬಂದು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ ಇಂತಿಂಥ ಸಂಘಟನೆದವ್ರಿಗೆ ಕರ್ಕೊಂಡು. ಇವ್ರಿಗೆ ಇನ್ನೂ ತನಕ ಗುಲ್ಬರ್ಗದಲ್ಲಿ ಬಂದು ನಾಲ್ಕೈದು ದಿವಸ ಆಯ್ತು. ಇಲ್ಲಿನ ಜಿಲ್ಲಾಧಿಕಾರಿಗಳು, ಇಲ್ಲಿನ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ? ಇಲ್ಲಿನ ಉಸ್ತುವಾರಿ ಸಚಿವರು ಇವ್ರು ಕೂಡ ಇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಎಮ್ ಎಲ್ ಎಗಳು ಕೂಡ ಮಾತಾಡ್ತಾ ಇಲ್ಲ. ಅಂದ್ರೆ ಬಡ್ರು ಅವ್ರಿಗೆ ಕಿಮ್ಮತ್ತಿಲ್ಲಾರ್ದಂಗೆ ಆಗ್ಬಿಟ್ಟಿದೆ. ಬಡ್ರು ಹೆಣ್ಮಕ್ಳ ಜೀವನ ಯಾವುದಕ್ಕೂ ಬೆಲೆ ಇಲ್ಲಾರ್ದಂಗೆ ಆಗಿದೆ. ಕೂಡಲೇ ಇಲ್ಲಿನ ಜಿಲ್ಲಾಧಿಕಾರಿಗಳು ಮತ್ತು ಮಹಿಳಾ ಆಯೋಗ ಆ ಮಗುವಿಗೆ ಯಾರು ಕೊಂದ್ರು, ಅವರನ್ನ ಹೆಂಗೆ ಕೊಂದ್ರು, ಯಾಕೆ ಕೊಂದ್ರು, ಇವ್ರಿಗೆ ನ್ಯಾಯ ಕೊಡಿಸ್ಬೇಕು. ಕೂಡಲೇ ಅವ್ರಿಗೆ ಹಿಡಿಬೇಕು, ಹಿಡಿದು ಇವ್ ಇವ್ರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು. ಮತ್ತೆ ಈ ಕುಟುಂಬ ಬೀದಿಗಿದೆ ಇವತ್ತು, ಈ ಕುಟುಂಬ ಬೀದಿಗಿದೆ. ಬೀದಿಗಿದ್ದ ಕುಟುಂಬಕ್ಕೆ ಕೂಡಲೇ ಪರಿಹಾರನ ಘೋಷಣೆಯನ್ನ ಮಾಡಿ.
ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಇವಾಗ ನಿಮ್ಮ ಕಲಬುರಗಿ ನಗರದಲ್ಲಿ. ನಿಮ್ಮ ಕಲಬುರಗಿಯಲ್ಲಿ ಮೊದಲ ಬಾರಿಗೆ ಬಂದಿರುವಂತಹ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರದರ್ಶನ ಮಾಡಿ ನಂತರ ನಮ್ಮ ಕಲಬುರಗಿಯಲ್ಲಿ ಪ್ರತಿದಿನ ಮೂರು ಆಟಗಳು ಪ್ರದರ್ಶನ ಮಾಡಲಿದೆ. ಚೈನಾ, ನೇಪಾಳ್, ಅಸ್ಸಾಂ ಮತ್ತು ಮಣಿಪುರಗಳಿಂದ ಬಂದಿರುವ ಮಹಿಳೆಯರು ಹಾಗೂ ಪುರುಷರು ಸರ್ಕಸ್ ಕಲಾವಿದರಾಗಿದ್ದಾರೆ. ಹಾಸ್ಯ ಜೋಕರ್ಗಳಿಂದ ಕಾಮಿಡಿಯನ್ ಶೋ ನಡೆಯಲಿದೆ. ಕಾರ್ ಪಾರ್ಕಿಂಗ್ ಜೊತೆಗೆ ಕ್ಯಾಂಟೀನ್ ಸೌಲಭ್ಯ ಕೂಡ ಕಲ್ಪಿಸಲಾಗಿದೆ. ಮೊದಲನೇ ಆಟ ಮಧ್ಯಾಹ್ನ ಒಂದು ಗಂಟೆಗೆ, ಎರಡನೇ ಆಟ ಸಂಜೆ ನಾಲ್ಕು ಗಂಟೆಗೆ, ಮೂರನೇ ಆಟ ಸಾಯಂಕಾಲ ಏಳು ಗಂಟೆಗೆ. ಶನಿವಾರ ಮತ್ತು ರವಿವಾರ ಸ್ಪೆಷಲ್ ಶೋ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಮತ್ತ್ಯಾಕೆ ತಡ? ನಿಮ್ಮ ಕುಟುಂಬದೊಂದಿಗೆ ಇಂದೇ ಸರ್ಕಸ್ ನೋಡಲು ಬನ್ನಿ. ಸ್ಥಳ ಖರ್ಗೆ ಪೆಟ್ರೋಲ್ ಬಂಕ್ ಹತ್ತಿರ, ಸೇಡಂ ರಸ್ತೆ, ಕಲಬುರಗಿ.